ರಕ್ಷಾ, ನೀನು ತಿನ್ಸ, ನೀನು ತಿನ್ಸ.
ಹೀರೋಯಿನ್. Come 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 come.
ಅಣ್ಣ.
ಹಾ, ತಿನ್ಸಿ ಬ್ರೋ ಈಗ.
ಅಲ್ಲಿ ಆಡಲ್ಲ ಇಲ್ಲಿ.
ಹಾ.
ಈಗ ಗೊತ್ತಾಯ್ತು ರಕ್ಷು, ನೀನ್ ನಾನೇನು ಬಿಟ್ಟಿದ್ಯಾ ಅಂತ.
ಅಕ್ಕ, ಶೋ ಬಗ್ಗೆ ಒಂದು ಒಪಿನಿಯನ್ ಹೇಳಕ್ಕ.
ಚೆನ್ನಾಗಿ ಬರ್ತಿದೆ.
ಇವ್ರು ಹೇಳ್ತಾವ್ರೆ. ಯಾರು ಹೇಳ್ತಾರೆ? ಏಯ್, ಅದು ಅವ್ರನ್ನ ಕೇಳಿದ್ದು.
ಅಂತ ಇಷ್ಟಪಡ್ತೀನಿ.
ನಾವು ಬೆಳಗ್ಗೆಯಿಂದ ಹೇಳಿದೀವಿ.
ಹುಲಿ ಸುಸ್ತಾಗಿದೆ ಅಂತ.
ಏನಿಲ್ಲ ನಮ್ಮ
ಹುಲಿ ಸುಸ್ತಾಗಲ್ವಲ್ಲ.
ಇವರು ನಿಮ್ಮ ಹುಡುಗಿ ಅಲ್ವಾ?
ರಾತ್ರಿ ಹೋಗ್ಲು ಕೆಲಸ ಮಾಡಿ ಈ ತರ ಊಟ ಮಾಡಿದ್ರೆ ಸುಸ್ತಾಗೋದಲ್ಲ. ಸೊ ನಮ್ಮ ಹುಡುಗ ನನಗೆ ಸಖತ್ತು ಬೇಗ ಕನೆಕ್ಟ್ ಆಗಿರೋನು. ಸೊ ನಾನು ಏನು ಆ್ಯಕ್ಚುಲಿ ನಾನು ಯಾವ ಪಾರ್ಟಿ ಎಲ್ಲಿಗೂ ಹೋಗಲ್ಲ. ನಾನು ಅವನಿಗೋಸ್ಕರ ನಾನು ಹೇಳ್ದೆ ಅವನಿಗೆ, ನಾನು ಮೈಸೂರು ಹೋಗ್ಬೇಕಿತ್ತು ಮಗ, ಬಟ್ ನಿಂಗೋಸ್ಕರನೇ ಉಳ್ಕೊಂಡಿದ್ದೀನಿ ಅಂತ. ಸೊ ಒಳ್ಳೆ ಹುಡುಗ, ಒಳ್ಳೆಯವ್ರಿಗೆ ಯಾವಾಗಲೂ ಒಳ್ಳೇದಾಗೇ ಆಗುತ್ತೆ. ಅವನಿಗೂ ಅಷ್ಟೇ ಒಳ್ಳೇದಾಗುತ್ತೆ. ದೊಡ್ಡ ವ್ಯಕ್ತಿಯಾಗಿ ಇಂಡಸ್ಟ್ರಿಲಿ ಬೆಳೀತಾನೆ, ನನಗೆ ಗೊತ್ತು. ಎವ್ರಿ ಟೈಮ್ ಒಳ್ಳೆ.
ರಸ ಹೇಳ್ಪ ಮಾತು.
ಮನೆಯಲ್ಲಿ ಸುನೇಣ, ನೀನ್ ಹೆಂಗ್ ಮಾತಾಡ್ಬೇಕು?
ಅಣ್ಣ ಆಡ್ತಾನೆ.
ಒಂದ್ ಹಾಡು ಹೇಳ್ಬೇಕು ಸುನಿ.
ಏ, ಎಲ್ಲ ಆಲ್ the best ಹೇಳ್ಬಿಡ್ತೀವಿ ಒಂದು.
ಹಾ, ಹೇಳಿ ಬ್ರೋ.
ಗುರುಣ, ಯಪ್ಪ, ನಿಂದೆ ಇರೋದು ಬಾಯಿ. ಏ ಗುರುಣ, ಸುಮ್ಮನೆ.
ಆಯ್ತು.
ಸುನಿ ಒಂದ್ ಹಾಡು ಹೇಳ್ತಿದ್ದಾರೆ, ಸೈಲೆಂಟ್ ಆಗಿ.
ಓಕೆ, ಅವಾಗ ಹೇಳ್ದೆ.
ಹಾ, ಹೇಳಿ ಬ್ರೋ.
ಅದನ್ನೇ ಇವಾಗ ಬರ್ಡೇ ಸಾಂಗ್ ಅಂದ್ರೆ ಅದೊಂದೇ ಇರೋದು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
ಹ್ಞೂನಕ್ಕ, ಬಾಕ ನೀನು ಆಡಕ್ಕ.
ನೋಡ್ರಿ, ಅದು ಹೆಂಗೆ ಅಲ್ಲೇ ಗೊತ್ತಾಗ್ತಿದೆ ನಮ್ಗೆ ಹೆಸರುಗಳೆಲ್ಲ ಹೆಂಗೆ.
ಆಫ್ ಮಾಡ್ರಿ ಮರಯ್ಯ, ಆಫ್ ಮಾಡು.
ಸೈಲೆಂಟ್ ಮಾಡ್ಗುರು.
ಹಂಗೆ ಹೊಡಿದು ಇಲ್ಲೋರು ಹೊಡಿ. ಹಾಕು. ಏ, ತಿನ್ನೋದ ಏನಾಗಲ್ಲ ಅದೇನ್ ಚೂರು. ಸರಿ, ಅಕ್ಕ ಅಕ್ಕ, ಒಂದ್ ಕೆಲಸ ಮಾಡು.
ಮೇಡಮ್.
ಮೇಡಮ್, ಬನ್ನಿ ಮೇಡಮ್.
ಇರಿ ಇರಿ ಇರಿ, ಇರೋ ಅವ್ರು ತಿನ್ಸ್ಲಿರೋ, ಅವ್ರು ತಿನ್ಸ್ಲಿರೋ, ಒಂದು ನಿಮಿಷ ಆಗೋಯ್ತು.
ಓಕೆನಾ? ಚಾಕ್ಲೇಟ್ ಇತ್ತು. ತಗೊಂಡಪ್ಪ, ನೀನ್ ತಿನ್ಬೇಡ.
Raksha.
Show is coming very good. All the best. Always there for your support.
ಅಮ್ಮ, ಇಲ್ಲಿ ಬಮ್ಮ, ಇಲ್ಲಿ ಬಮ್ಮ.